ಯಾರಿಗೋ ಫೋನ್ ಮಾಡೋದಂತೆ, ನಿಮ್ದಿದೆಯಂತೆ, ಇವ್ರದಿದೆಯಂತೆ ಅಂತ ಸಾರ್ವಜನಿಕ ವಲಯಗಳಲ್ಲಿ ಒಂಥರ ಗುಸುಗುಸು ವಾತಾವರಣ ಹಾಸನ ಜಿಲ್ಲೆಯಲ್ಲಿ ನಡೀತಿದೆ. ಇದಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಈ ಬಗ್ಗೆ ಏನ್ ಕ್ರಮನ ತೆಗೆದುಕೊತಾ ಇದ್ದಾರೆ ಅನ್ನೋದು ಕೂಡ ಮುಖ್ಯವಾದಂತ ವಿಚಾರ. ಯಾಕೆಂದ್ರೆ ಯಾರ್ಯಾರು ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿರ್ತಕ್ಕಂಥ ಕುಟುಂಬದಲ್ಲವರು ಅವ್ರ ತಾಯಂದಿರಿದ್ದಾರೆ, ಅವ್ರ ಸಹೋದರಿಯರಿದ್ದಾರೆ, ಅವರ ಅಕ್ಕ ತಂಗಿಯರಿದ್ದಾರೆ. ಇದನ್ನೆಲ್ಲ ಕೂಡ ಯೋಚನೆ ಮಾಡುವಂತ ಸಂದರ್ಭ. ಏಕೆಂದ್ರೆ ಯಾರಿಗೋ ಫೋನ್ ಮಾಡೋದಂತೆ, ಅಲ್ಲಿ ದುಡ್ಡು ಕೇಳ್ತಾರಂತೆ ಅನ್ನೋದು ಕೆಲವು ಚರ್ಚೆ ನಡೀತಿದೆ. ನಿಮ್ದಿದೆಯಂತೆ, ಇವ್ರದ್ದಿದೆಯಂತೆ ಒಂದು ಗುಸುಗುಸು. ಇದಕ್ಕೆ ಹೆಣ್ಣು ಮಕ್ಕಳ ಒಂದು ಒಂದು ಅವರ ಒಂದು ಗೌರವದ ಪ್ರಶ್ನೆ. ಇದಕ್ಕೆ ಹಿತಶ್ರೀ ಆಡ್ತಕ್ಕಂಥದ್ದು ಜಿಲ್ಲಾಡಳಿತದ ಒಂದು ಜವಾಬ್ದಾರಿ ಇದೆ. ಇದ್ರ ಬಗ್ಗೆ ಕಠಿಣ ಕ್ರಮನ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಜಿಲ್ಲೆಯಲ್ಲಿ ತೆಗೆದುಕೋಬೇಕಾಗ್ತದೆ. ಯಾಕೆಂದ್ರೆ ಸುಮ್ಮನೆ ಯಾರು ಎಷ್ಟು ಮಾಡೋದು, ಫೋಟೋಗಳನ್ನ ಇವೆಲ್ಲ ನಡೀತಿದೆ ಅನ್ನೋದು ಮಾಹಿತಿ ನಮಗೆ ಮೇಲ್ನೋಟಕ್ಕೆ ಒಂದು ಚರ್ಚೆನಲ್ಲಿ ಬರೋ ಬರ್ತಾ ಇರ್ತಕ್ಕಂಥ ವಿಚಾರ. ಆ ಕಾರಣದಿಂದ ಈ ಪ್ರೆಸ್ ಮೀಟ್ ಆದ ತಕ್ಷಣ ಎಸ್ ಪಿ ಅವ್ರನ್ನ, ಯಾಕೆಂದ್ರೆ ಇವತ್ತೇನಾಗಿದೆ, ಅದು ನೀತಿ ಸಮಿತಿ ಇರೋದ್ರಿಂದ ಅವ್ರನ್ನ ನಾವು ಟಿ ಐ ಬಿನಲ್ಲಿ ಭೇಟಿ ಮಾಡ್ಲಿಕ್ಕೆ ಆಗಲ್ಲ. ಅವರ ಕಚೇರಿಗೆ ಹೋಗಿ ಇದರ ಸಾಧಕ ಬಾಧಕಗಳ ಬಗ್ಗೆ ನಾವು ಲಿಂಗೇಶ್ ಅವರು ನಮ್ಮೆಲ್ಲ ಮುಖಂಡರು ಕೂಡ ಚರ್ಚೆಯನ್ನ ಮಾಡ್ತೇವೆ. ಇದರ ಬಗ್ಗೆ ಜಿಲ್ಲಾಡಳಿತ ಇವನು ವಿತರಣೆ ಮಾಡಿರ್ತಕ್ಕಂಥವ್ರು ಒಂದ್ ಕಡೆ ಎಸ್ ಐ ಟಿ, ಒಂದ್ ಕಡೆ ಸ್ಥಳೀಯ ಮಟ್ಟದಲ್ಲಿ ಯಾರ್ಯಾರ ಇದಕ್ಕೆ ಮೂಲಭೂತವಾಗಿ ಕಾರಣಕರ್ತರಿದ್ದಾರೆ ಅನ್ನೋದ್ರ ಬಗ್ಗೆ ಏನ್ ಕ್ರಮ ತಗೊಂಡಿದ್ದೀರಾ, ಮುಂದೆ ಏನ್ ತಗತ್ತೀರಾ ಅನ್ನೋದ್ರ ಬಗ್ಗೆ ಎಸ್ ಪಿ ಹತ್ರ ನಾವು ಹೋಗಿ ಇವತ್ತು ಚರ್ಚೆನ ಮಾಡ್ತಾ ಇದ್ದೀವಿ ಬಂಧುಗಳೇ. ಒಟ್ಟಾರೆ ಈ ಒಂದು ಎಸ್ ಐ ಟಿ ರಚನೆ ಆಗಿರ್ತಕ್ಕಂಥ ವಿಚಾರದಲ್ಲಿ ಸತ್ಯಾಸತ್ಯತೆಗಳು ಪ್ರಾಮಾಣಿಕವಾಗಿ ಹೊರಬೀಳ್ತಕ್ಕಂಥದ್ದಕ್ಕೆ ಎಸ್ ಐ ಟಿ ಮುಂದಾಗಬೇಕು ಅಂತಲೂ ಕೂಡ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇವೆ. ಇದು ಹೆಣ್ಣು ಮಕ್ಕಳು ತಲೆ ತಗ್ಗಿಸ್ತಕ್ಕಂಥ ವಿಚಾರ, ಸಮಾಜ ತಲೆ ತಗ್ಗಿಸ್ತಕ್ಕಂಥ ವಿಚಾರ. ಅದಕ್ಕೆ ನಾವೆಲ್ಲರೂ ಕೂಡ ಎಸ್ ಐ ಟಿ ತನಿಖೆಗೆ ನಾವು ಪ್ರೋತ್ಸಾಹಿಸ್ತೇವೆ.